ಭಾಗ 1. ತೊಯವಿಲ್ಲದ ತಪ್ತ ದಿನ. ಒಂದು ತಾಪಮಾನ ಹೆಚ್ಚಿದ ಬೇಸಿಗೆ ದಿನ ಆಕಾಶದಲ್ಲಿ ಸೂರ್ಯನ ತಾಪ ಹೆಚ್ಚುತ್ತಿತ್ತು. ಕುಡಿಯಲು ನೀರು ಹುಡುಕುತ್ತಿದ್ದ ಕಾಗೆ ತುಂಬಾ ದಾಹದಿಂದ ಬಳಲುತ್ತಿತ್ತು. ಅದು ಹತ್ತು ಹಕ್ಕಿಯಂತೆ ಊರೂರು ಹಾರುತ್ತಿತ್ತು, ಆದರೆ ಎಲ್ಲೂ ನೀರು ಕಾಣಿಸಲಿಲ್ಲ. ನಾನು ಬೇಗನೆ ನೀರನ್ನು ಹುಡುಕಬೇಕು ಎಂದು ಕಾಗೆ ನಿರ್ಧರಿಸಿತು. ಭಾಗ 2. ಕುಂಬಳದ ಪತ್ತೆ. ಅದು ಮತ್ತೆ ಹಾರಲು ಆರಂಭಿಸಿದಾಗ ಮರದ ಕೆಳಗೆ ಒಂದು ಕುಂಬಳವನ್ನು ನೋಡಿತು. ಕಾಗೆ ಹತ್ತಿರ ಹೋಗಿ ಒಳಗೆ ನೋಡಿತು. ಅದರಲ್ಲಿ ಸ್ವಲ್ಪ ನೀರು ಇತ್ತು, ಆದರೆ ಅದು ತುಂಬಾ ತಳದಲ್ಲಿತ್ತು. ಕಾಗೆಯ ತೂಗುಬೆರಳು ಅಲ್ಲಿಯವರೆಗೆ ತಲುಪಲಿಲ್ಲ. ಏನು ಮಾಡಬೇಕು ಎಂದು ಕಾಗೆ ಆತಂಕಗೊಂಡಿತು. ಭಾಗ 3. ಚತುರ ಕಾಗೆಯ ಉಪಾಯ. ಆದರೆ ಕಾಗೆ ತನ್ನ ಚಾತುರ್ಯವನ್ನು ಬಳಸಿತು. ಅದಕ್ಕೆ ನೆಲದ ಮೇಲೆ ಕೆಲವು ಸಣ್ಣ ಕಲ್ಲುಗಳು ಗೋಚರಿಸಿದವು. ಈ ಕಲ್ಲುಗಳು ನನಗೆ ಸಹಾಯ ಮಾಡಬಹುದು ಎಂದು ಕಾಗೆ ಆಲೋಚಿಸಿತು. ಒಂದು ಕಲ್ಲನ್ನು ತನ್ನ ಚಾಚಿದ ಕೊಕ್ಕಿನಿಂದ ಎತ್ತಿಕೊಂಡು ಕುಂಬಳದೊಳಗೆ ಹಾಕಿತು. ಮತ್ತೆ ಮತ್ತೊಂದು. ಹೀಗೆ ನಿರಂತರವಾಗಿ ಕಲ್ಲುಗಳನ್ನು ಹಾಕಲು ಆರಂಭಿಸಿತು. ಭಾಗ 4. ನೀರು ಮೇಲಕ್ಕೆ ಬಂದು ಜಯ. ಹೆಚ್ಚು ಕಲ್ಲುಗಳು ಸೇರುವಂತೆ ನೀರಿನ ಮಟ್ಟ ತಲೆಯ ಮಟ್ಟಕ್ಕೆ ಬಂದಿತು. ಕಾಗೆ ಸಂತೋಷದಿಂದ ತನ್ನ ಕೊಕ್ಕು ನೀರಿನಲ್ಲಿ ಮುಳುಗಿಸಿತು ಮತ್ತು ತಣಿಯುವಂತೆ ನೀರು ಕುಡಿಯಿತು. ನೀರನ್ನು ಕುಡಿದ ನಂತರ ಅದು ಪುನಃ ತಾಜಾ ಶಕ್ತಿಯೊಂದಿಗೆ ಹಾರಿತು. ನೆತಿಯು ಇಚ್ಛೆ ಇದ್ದರೆ ಮಾರ್ಗವೂ ಸಿಗುತ್ತದೆ. ಈ ಕಥೆ ಕಷ್ಟದಲ್ಲಿಯೂ ಪರಿಹಾರ ಕಂಡುಕೊಳ್ಳುವ ಛಲವನ್ನು ತೋರಿಸುತ್ತದೆ. ಕಾಗೆಯ ಚಾತುರ್ಯ ಮತ್ತು ಪ್ರಯತ್ನದ ಫಲವಾಗಿ ಅದು ತನ್ನ ದಾಹವನ್ನು ತೀರಿಸಿಕೊಂಡಿತು. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿಯೂ ಪ್ರಯತ್ನ ಬಿಡದೆ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸಬೇಕು.